ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಅನಿತಾ ಶಮಂತ್. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಸೊ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡು ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಏನು ಅಂತ ನೋಡೋದಾದ್ರೆ, ಈಗಾಗಲೇ ಮತ್ತೆ ಬಿಜೆಪಿ ಶಾಸಕರು ಅಂದ್ರೆ ಬಿಜೆಪಿಯ ಮುಖಂಡರು ಏನ್ ಮಾಡ್ತಾ ಇದ್ದಾರೆ ಅಂದ್ರೆ, ಕಾಂಗ್ರೆಸ್ ವಿರುದ್ಧವಾಗಿ ಅಂದ್ರೆ 5 ಗ್ಯಾರಂಟಿಗಳಲ್ಲಿ ಅಟ್ಲೀಸ್ಟ್ ನೀವು 3 ಗ್ಯಾರಂಟಿಗಳನ್ನ ನಿಲ್ಲಿಸಲೇಬೇಕು, ಸಾಧ್ಯ ಆದ್ರೆ 5 ಗ್ಯಾರಂಟಿಗಳನ್ನು ನೀವು ನಿಲ್ಲಿಸ್ಬಿಡಿ, ಯಾಕಂದ್ರೆ ಇಲ್ಲಿ ನೀವು ಬೆಲೆ ಏರಿಕೆಯನ್ನ ಮಾಡ್ತಾ ಇದ್ದೀರಾ ಸಾರ್ವಜನಿಕರಿಗೋಸ್ಕರ ಅಂತ ಹೇಳ್ಬಿಟ್ಟು. ಸೊ ಈಗ ಕಾಂಗ್ರೆಸ್ ವಿರುದ್ಧ ಬಿಜೆಪಿ ಅವರು ಪ್ರತಿಭಟನೆ, ಯಾಕೆ ಯಾವ್ದು ಬೆಲೆ ಏರಿಕೆ ಆಗಿದೆ ಹಾಗಾದ್ರೆ? ಖಂಡಿತವಾಗ್ಲೂ ಈಗ ಕಾಂಗ್ರೆಸ್ ಸರ್ಕಾರ ಏನಂತ ಒಪ್ಪಿಗೆಯನ್ನ ಕೊಡ್ತಾ ಇದೆ, ಅಟ್ಲೀಸ್ಟ್ ನಾವು 3 ಗ್ಯಾರಂಟಿಗಳನ್ನ ನಿಲ್ಲಿಸ್ತೀವಿ ಅಂತ ಏನಾದ್ರು ಹೇಳ್ತಾ ಇದೆಯಾ ಅನ್ನೋದ್ರ ಬಗ್ಗೆ ಸಂಪೂರ್ಣವಾಗಿ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಇವಾಗ ಲೇಟೆಸ್ಟ್ ಆಗಿ ನಿನ್ನೆಯಿಂದ ಬರ್ತಾ ಇರುವಂತಹ ಅಪ್ಡೇಟ್ ಇದು. ಸೊ ಸಿಕ್ಕಾಪಟ್ಟೆ ಚರ್ಚೆ ಆಗ್ತಾ ಇದೆ. ಬನ್ನಿ ಹಾಗಾದ್ರೆ ಏನು ಎತ್ತ ಅಂತ ಹೇಳ್ಬಿಟ್ಟು ಕಂಪ್ಲೀಟ್ ಆದಂತಹ ಮಾಹಿತಿಯನ್ನ ನಾವು ನೀವು ತಿಳ್ಕೊಂಡ್ ಬರೋಣ. ಅಂಡ್ ಇದೆಲ್ಲ ವಿಷಯಗಳು ನಿಮ್ಗೆ ಗೊತ್ತಾಗ್ಬೇಕು ಅಂದ್ರೆ ನೀವೇನ್ ಮಾಡ್ಬೇಕು ಹೇಳಿ, ಮಧ್ಯದಲ್ಲಿ ವಿಡಿಯೋನ ಯಾರು ಕೂಡ ಓಡಿಸ್ಕೊಂಡು ಓಡಿಸ್ಕೊಂಡು ನೋಡಬಾರ್ದು, ಅಂದ್ರೆ ಸ್ಕಿಪ್ ಮಾಡಿ ಸ್ಕಿಪ್ ಮಾಡಿ ನೋಡ್ಬೇಡಿ. ಫ್ರಮ್ ಬಿಗಿನಿಂಗ್ ಇಂದ ಎಂಡ್ ವರ್ಗು ಫುಲ್ ವಿಡಿಯೋನ ವಾಚ್ ಮಾಡಿದ್ರೆ ಮಾತ್ರನೇ ನಿಮ್ಗೆ ಫುಲ್ ಇನ್ಫಾರ್ಮೇಶನ್ ಸಿಗುವಂತದ್ದು. ಓಕೆ ಫ್ರೆಂಡ್ಸ್, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಅಂಡ್ ಅದಕ್ಕಿಂತ ಮುಂಚೆ ನೀವಿನ್ನು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ ಅಥವಾ ಹೊಸದಾಗಿ ಯಾರಾದ್ರೂ ನನ್ನ ಚಾನಲ್ ನ ನೋಡ್ತಾ ಇದ್ದೀರಾ ಅಂತ ಹೇಳಿದ್ರೆ ಅನಿತಾ ಶಮನ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಅಂಡ್ ಈಗಾಗಲೇ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿದ್ದೀರಾ ಅವ್ರಿಗೆಲ್ರಿಗೂ ಕೂಡ thank you so much ಅಂತ ಹೇಳ್ತಾ ಪಟ್ಟಂತ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, ಈಗ ಮೊದಲನೇದಾಗಿ ಯಾಕೆ ಬಿಜೆಪಿ ಶಾಸಕರುಗಳು ಇದ್ದಕ್ಕಿದ್ದಾಗೆ ಪ್ರತಿಭಟನೆಯನ್ನ ಮಾಡ್ತೀವಿ, ನೀವು ಗ್ಯಾರಂಟಿ ಯೋಜನೆಗಳನ್ನ ನಿಲ್ಸಿ ಅಂತ ಯಾಕೆ ಕೇಳ್ತಾ ಇದ್ದಾರೆ ಅಂತ ಅಂದ್ರೆ, ಈಗ ನಿನ್ನೆಯಿಂದ ಕಾಂಗ್ರೆಸ್ ಸರ್ಕಾರ ಅಂದ್ರೆ ರಾಜ್ಯ ಸರ್ಕಾರ ಏನ್ ಮಾಡಿದೆ ಅಂದ್ರೆ ಪೆಟ್ರೋಲ್ ಬೆಲೆ ಮತ್ತೆ ಡೀಸೆಲ್ ಬೆಲೆಯನ್ನ ಏರಿಕೆ ಮಾಡಿದೆ, ಅಂದ್ರೆ ಹೆಚ್ಚಳ ಮಾಡಿದೆ. ನಿಮ್ಗೂ ಕೂಡ ಈಗ ಬೈಕಲ್ಲಿ ಕಾರಲ್ಲಿ ಓಡಾಡ್ತಿರ್ತೀರಾ ಅಂದ್ರೆ ಖಂಡಿತ ಗೊತ್ತೇ ಇರತ್ತೆ, ಎಲ್ಲೇ ಪೆಟ್ರೋಲ್ ಬಂಕಿಗೆ ಹೋದ್ರೂ ಕೂಡ ಈಗ ಜಾಸ್ತಿ ಆಗಿದೆ ಪೆಟ್ರೋಲ್ ಬೆಲೆ ಅಂತ ಹೇಳಿ ತಿಳಿಸ್ತಾ ಇರ್ತಾರೆ ಅಲ್ವಾ. ಸೊ ಈಗಾಗ್ಲೇ ಇವತ್ತಿಂದಾನೇ ಜಾರಿಗೆ ಬಂದಿದೆ ಅದು. ಹಾಗಾದ್ರೆ ರಾಜ್ಯ ಸರ್ಕಾರ ಎಷ್ಟು ರೂಪಾಯಿ ಬೆಲೆ ಏರಿಕೆ ಮಾಡ್ತು ಅಂತ ಹೇಳಿ ನೀವು ಕೇಳೋದಾದ್ರೆ, ಪೆಟ್ರೋಲ್ಗೆ ಇಲ್ಲಿ 3 ರೂಪಾಯಿ ಬೆಲೆ ಏರಿಕೆ ಮಾಡಿದೆ. ಹಾಗೆ ಡೀಸೆಲ್ ಬೆಲೆ ಅಂದ್ರೆ ಈಗ ಇದ್ದಿದ್ದಂತ ಬೆಲೆಗಿಂತ ಡೀಸೆಲ್ ಬೆಲೆ 3.5 ರೂಪಾಯಿಯನ್ನ ಹೆಚ್ಚಳ ಮಾಡಿದೆ ಅಂತ ಹೇಳ್ಬಿಟ್ಟು ರಾಜ್ಯ ಸರ್ಕಾರನೇ ತಿಳಿಸಿದೆ. ಸೊ ಈಗ ನಾವ್ ಏನ್ ಬೆಲೆ ಏರಿಕೆಯನ್ನ ಮಾಡಿದೀವೋ ಇದಕ್ಕೆ ಜನಸಾಮಾನ್ಯರ ಸಪೋರ್ಟ್ ಕೂಡ ಬೇಕು. ಸೊ ನಾವ್ ಇದನ್ನ ತುಂಬಾ ಜಾಸ್ತಿ ಏನ್ ಮಾಡಿಲ್ಲ, ಅಂದ್ರೆ ಬೇರೆ ರಾಜ್ಯಕ್ಕೆ ಕಂಪೇರ್ ಮಾಡಿದ್ರೆ ನಮ್ಮ ರಾಜ್ಯದಲ್ಲಿ ಅತಿ ಕಡಿಮೆ ಬೆಲೆ ಇದೆ ಪೆಟ್ರೋಲ್ ಮತ್ತೆ ಡೀಸೆಲ್. ನಮ್ಮ ಒಂದು ರಾಜ್ಯದ ಅಭಿವೃದ್ಧಿಗೋಸ್ಕರ ನಾವಿಲ್ಲಿ ಪೆಟ್ರೋಲ್ ಮತ್ತೆ ಡೀಸೆಲ್ ಬೆಲೆಯನ್ನ ಏರಿಕೆ ಮಾಡಿದೀವಿ ಅಂತ ಹೇಳ್ಬಿಟ್ಟು ರಾಜ್ಯ ಸರ್ಕಾರನೇ ಒಪ್ಕೊಂಡಿದೆ. ಹಾಗೆ ಜನಸಾಮಾನ್ಯರಿಗೂ ಕೂಡ ಏನು ಪತ್ರಿಕಾಗೋಷ್ಠಿಯಲ್ಲಿ ಕೂಡ ತಿಳಿಸಿದೆ. ಓಕೆನಾ? ಸೊ ಇದಕ್ಕೆ ಈಗ ಪ್ರತ್ಯುತ್ತರವಾಗಿ ಬಿಜೆಪಿ ಶಾಸಕರು ಎಲ್ಲರೂ ಕೂಡ, ಹಾಗೆ ಜೆಡಿಎಸ್ ನ ನಮ್ಮ HD Kumaraswamy ಅವರಾಗಿರ್ಬೋದು, ಸೊ ಪ್ರತಿಯೊಬ್ರು ಕೂಡ ಈಗ ಕಾಂಗ್ರೆಸ್ ವಿರುದ್ಧ ನಿಂತು ಬಿಟ್ಟಿದ್ದಾರೆ. ಓಕೆನಾ? ಸೊ ಇಲ್ಲಿ ನಾನು ಸ್ಕ್ರೀನ್ ಶಾಟ್ ಕೂಡ ಹಾಕಿದ್ದಾರೆ, ಯಾಕೆಂದ್ರೆ ಈಗ ಮೊನ್ನೆ ತೋರಿಸ್ತೆ ನೋಡಿ ಟ್ವೀಟ್ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ಈಗಾಗ್ಲೇ ಕಾಂಗ್ರೆಸ್ ವಿರುದ್ಧ ಟ್ವೀಟ್ ಕೂಡ ಅವರವರ ಪೋಸ್ಟ್ ನಲ್ಲಿ ಹಾಕೊಂಡಿದ್ದಾರೆ. ಇಲ್ಲಿ ಆರ್ ಅಶೋಕ್ ರವರಂತೂ ಕಾಂಗ್ರೆಸ್ ವಿರುದ್ಧ ಯಾವಾಗ್ಲೂ ಕಿಡಿ ಕಾರ್ತಾ ಇರ್ತಾರೆ ಅಂತ ಹೇಳ್ಬಿಟ್ಟು ಸಿದ್ದರಾಮಯ್ಯ ಅವರೇ ತಿಳಿಸಿರುವಂತದ್ದು. ಅವರೇ ಪೋಸ್ಟ್ ಮಾಡಿದ್ದಾರೆ, ಅದನ್ನು ಕೂಡ ಸ್ಕ್ರೀನ್ ಶಾಟ್ ಹಾಕ್ತೀನಿ. ಸೊ ಅವರ ಒರಿಜಿನಲ್ ಅಕೌಂಟ್ ಇಂದ ಅವ್ರು ಏನ್ ಪೋಸ್ಟ್ ಮಾಡಿದ್ದಾರೆ ಅದನ್ನೇ ನಾನು ನಿಮ್ಗೆ ತೋರಿಸ್ತೀನಿ ನೋಡಿ. ಸೊ ಮೊದಲನೇದಾಗಿ ಇಲ್ಲಿ ಏನಾಯ್ತು ಅಂದ್ರೆ, ಮತ್ತೆ ನಿನ್ನೆ ನಮ್ಮ ಮುಖ್ಯಮಂತ್ರಿಗಳಾದಂತಹ ಸಿದ್ದರಾಮಯ್ಯ ಸರ್ ಅವರು ಮತ್ತೆ ಅವರ ಅಕೌಂಟ್ ಅಲ್ಲಿ ಪೋಸ್ಟ್ ಮಾಡಿದ್ರು. ಸೊ ಏನು ಅಂತ ಹೇಳಿದ್ರೆ, ಸೊ ರಾಜ್ಯದಲ್ಲಿ 5 ಗ್ಯಾರಂಟಿಗಳು ಕೂಡ ಮುಂದುವರಿಯಲಿದೆ. ಸೊ ಈ ಬಗ್ಗೆ ಯಾವುದೇ ಅನುಮಾನಗಳು ಕೂಡ ಜನರಿಗೆ ಬೇಡ. ಸೊ ಆ ಒಂದು ಗ್ಯಾರಂಟಿ ಯೋಜನೆಗಳು ಬಡವರಿಗೆ ಶಕ್ತಿ ತುಂಬುವಂತ ಕಾರ್ಯಕ್ರಮಗಳಾಗಿದೆ. ಸೊ ಆ ಕಾರಣದಿಂದಾಗಿ ನಾವು ಈ ಗ್ಯಾರಂಟಿಗಳನ್ನ ನಿಲ್ಲಿಸುವ ಪ್ರಶ್ನೆಯೇ ಇಲ್ಲ ಅಂತ ಹೇಳ್ಬಿಟ್ಟು ಮತ್ತೊಮ್ಮೆ ಇಲ್ಲಿ ಮುಖ್ಯಮಂತ್ರಿಗಳು ಟ್ವೀಟ್ ಮಾಡಿದ್ದಂತದ್ದು, ಓಕೆನಾ? ಅವರ ಅಕೌಂಟ್ ನಲ್ಲಿ ಪೋಸ್ಟ್ ಮಾಡ್ಕೊಂಡಿದ್ರು. ಸೊ ಹಾಗೆ ಇನ್ನೊಂದು ಹೇಳಿದ್ದಾರೆ, ಈ ಬಾರಿ ಲೋಕಸಭೆಯಲ್ಲಿ ಒಂದು ಸ್ಥಾನದಿಂದ ನಾವು 9 ಸ್ಥಾನವನ್ನ ಗೆದ್ದಿದೀವಿ, ಹಾಗೆ ನಮ್ಮ ನಿರೀಕ್ಷೆಯಂತೆ ಫಲಿತಾಂಶ ಬರ್ಲಿಲ್ಲ. ಯಾಕೆಂದ್ರೆ ಅವ್ರ ನಿರೀಕ್ಷೆ ಇದ್ದಿದ್ದು 20 ಸ್ಥಾನಕ್ಕಿಂತ ಹೆಚ್ಚು ಗೆಲ್ತೀವಿ ಅಂತ ಹೇಳ್ಬಿಟ್ಟು. ಸೊ ಆ ಕಾರಣದಿಂದಾಗಿ ನಾವೇನು ಇಲ್ಲಿ ಗ್ಯಾರಂಟಿ ಯೋಜನೆಗಳನ್ನ ನಿಲ್ಸೋದಿಲ್ಲ, ಯಾಕೆಂದ್ರೆ ನಾವು ಮಾಡಿರೋದು ಇಲ್ಲಿ ಬಡ ಜನಗಳಿಗೆ ಕಾಳಜಿ ಇದೆ ನಮ್ಗೆ. ಸೊ ಆ ಕಾರಣದಿಂದ ಇದು ಬಡವರ ಕಾರ್ಯಕ್ರಮ, ಹಾಗಾಗಿ ನಾವು ಯಾವುದೇ 5 ಗ್ಯಾರಂಟಿಗಳನ್ನ ನಿಲ್ಸೋದಿಲ್ಲ ಅಂತ ಹೇಳ್ಬಿಟ್ಟು ಮತ್ತೊಮ್ಮೆ ನಿನ್ನೆ ಅವರು ಪೋಸ್ಟ್ ಅನ್ನ ಮಾಡಿದ್ದಂತದ್ದು ಅವರು ಒರಿಜಿನಲ್ ಅಕೌಂಟ್ ಅಲ್ಲಿ ಇಲ್ಲಿ ನೋಡ್ತಾ ಇರ್ಬೋದು. ಸೊ ನಮ್ಮ CM Siddaramaiah ಅವರ ಅಕೌಂಟ್ ಇಂದಾನೆ ಈ ಒಂದು ಪೋಸ್ಟ್ ರೀಚ್ ಆಗಿರುವಂತದ್ದು, ಓಕೆನಾ? ಸೊ ಇದನ್ನ ನೋಡ್ದಂತಹ ಆರ್ ಅಶೋಕ್ ರವರು, ಓಕೆನಾ, ಬಿಜೆಪಿ ಮುಖಂಡರು, ಅವ್ರು ಏನಂತ ಮಾಡಿದ್ರು ಅಂದ್ರೆ, ಲೋಕಸಭಾ ಚುನಾವಣೆಯಲ್ಲಿ ಕನ್ನಡಿಗರು ಬಿಜೆಪಿಗೆ ಮತ ಹಾಕಿದ್ದಕ್ಕೆ ಸೇಡು ತೀರಿಸಿಕೊಳ್ಳಲು ಹೊರಟಿದ್ದಾರೆ ಈ ಜನ ವಿರೋಧಿ ಕಾಂಗ್ರೆಸ್ ಸರ್ಕಾರ ಅಂತ ಹೇಳ್ಬಿಟ್ಟು ಅವರ ವಿರುದ್ಧವಾಗಿ ತಕ್ಷಣ ಅವರು ಕೂಡ ಸಿದ್ದರಾಮಯ್ಯ ಅವರ ಪೋಸ್ಟ್ಗೆ ರಿಯಾಕ್ಟ್ ಮಾಡಿದ್ದಂತದ್ದು, ಓಕೆನಾ? ಸೊ ಇಲ್ಲಿ ಲೋಕಸಭಾ ಚುನಾವಣೆಯಲ್ಲಿ ಜನ ನಮ್ಮನ್ ಗೆಲ್ಸಿದ್ರು ಅಲ್ವಾ ಬಿಜೆಪಿನ, ಅದನ್ನ ತಡ್ಕೊಳಕ್ ಆಗ್ತಾ ಇಲ್ಲ ಈ ಕಾಂಗ್ರೆಸ್ ಅವ್ರಿಗೆ. ಸೊ ಆ ಕಾರಣದಿಂದಾಗಿ ಇಲ್ಲಿ ಬೆಲೆ ಏರಿಕೆಯನ್ನ ಮಾಡ್ತಾ ಇದ್ದಾರೆ, ಅಂದ್ರೆ ಪೆಟ್ರೋಲ್ ಬೆಲೆ ಆಗಿರ್ಬೋದು, ಡೀಸೆಲ್ ಬೆಲೆ ಆಗಿರ್ಬೋದು. ಸೊ ಯಾಕೆ ಮಾಡಿದ್ರು ಈ ರೀತಿ? ಇದು ಜನ ವಿರೋಧಿ ಪಕ್ಷ, ಜನಗಳೇ ನೀವು ಅರ್ಥ ಮಾಡ್ಕೊಳ್ಳಿ. ಸೊ ಇವರು ಜನ ವಿರೋಧಿ ಪಕ್ಷಗಳಲ್ಲ ಅಂದಿದ್ರೆ ನಿಮ್ಗೆ ಬೆಲೆ ಏರಿಕೆ ಯಾಕೆ ಮಾಡ್ತಾ ಇದ್ರು? ಈಗ ಎಷ್ಟಿತ್ತು ಪೆಟ್ರೋಲ್ ಮತ್ತೆ ಡೀಸೆಲ್ ಬೆಲೆ ಅಷ್ಟೇ ಬಿಡ್ತಿದ್ರಲ್ವಾ ಅಂತ ಹೇಳ್ಬಿಟ್ಟು ಆರ್ ಅಶೋಕ್ ರವರು ಪೋಸ್ಟ್ ಮಾಡಿರುವಂತದ್ದು. ಅಂಡ್ ಇನ್ನೊಂದು ಮಾತನ್ನು ಹೇಳಿದ್ರು ಅವರು, ಅವೈಜ್ಞಾನಿಕ ಗ್ಯಾರಂಟಿಗಳಿಂದ ರಾಜ್ಯದ ಬೊಕ್ಕಸವನ್ನು ಖಾಲಿ ಮಾಡಿರುವ ಈ ರಾಜ್ಯ ಸರ್ಕಾರ ಕನ್ನಡಿಗರ ಮೇಲೆ ತೆರಿಗೆ ಭಾರ ಹೊರಿಸಿ ಖಜಾನೆ ತುಂಬಿಸಲು ಹೊರಟಿದೆ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಸೊ ನಿಮ್ಗೆ ಇಲ್ಲಿ ಅರ್ಥ ಆಗ್ತಾ ಇದೆ, ಇಲ್ಲಿ ಸ್ಕ್ರೀನ್ ಶಾಟ್ ಕೂಡ ಹಾಕಿದೀನಿ ನೋಡಿ, ಅವರು ಅಕೌಂಟ್ ಅಲ್ಲಿ ಏನ್ ಹೇಳಿದ್ದಾರೆ ಅಂದ್ರೆ, ಸೊ ಈ ಅವೈಜ್ಞಾನಿಕ ಗ್ಯಾರಂಟಿಗಳು ಅಂದ್ರೆ ಏನ್, ಜನಗಳಿಗೆ 5 ಗ್ಯಾರಂಟಿ, Gruhalakshmi ಹಣ ಆಗಿರ್ಬೋದು, ಗೃಹ ಜ್ಯೋತಿ ಆಗಿರ್ಬೋದು, ಅಥವಾ ಉಚಿತ ಬಸ್ ಪ್ರಯಾಣ ಅಂಡ್ ಯುವ ನಿಧಿ ಯೋಜನೆ ಆಗಿರ್ಬೋದು, ಅನ್ನಭಾಗ್ಯದ ಹಣ ಆಗಿರ್ಬೋದು, ಇದೆಲ್ಲ ಕೂಡ ಅವೈಜ್ಞಾನಿಕವಾಗಿದೆ ಇವ್ರು ಕೊಡ್ತಾ ಇರುವಂತ ಗ್ಯಾರಂಟಿಗಳು. ಸೊ ಇದನ್ನೆಲ್ಲ ಕೊಟ್ಬಿಟ್ಟು ಇಲ್ಲಿ ಸರ್ಕಾರದಲ್ಲಿ ಇರುವಂತ ಖಜಾನೆ ಎಲ್ಲ ಖಾಲಿ ಮಾಡಿದ್ದಾರೆ. ಸೊ ಆ ಕಾರಣದಿಂದಾಗಿ ಇಲ್ಲಿ ಬೆಲೆ ಏರಿಕೆ ಅಂತ ಮಾಡ್ಬಿಟ್ಟು ಮತ್ತೆ ಅವರ ಖಜಾನೆಯನ್ನ ತುಂಬಿಸ್ಕೊಳ್ಳಕ್ಕೆ ಹೊರಡ್ತಾ ಇದೆ ಈ ಜನ ವಿರೋಧಿ ಪಕ್ಷ ರಾಜ್ಯ ಸರ್ಕಾರ ಅಂತ ಹೇಳ್ಬಿಟ್ಟು ಅವ್ರ ಅಕೌಂಟ್ ಅಲ್ಲಿ ಪೋಸ್ಟ್ ಮಾಡಿದ್ದಂತದ್ದು, ಓಕೆನಾ? ಸೊ ಇದಿಷ್ಟೇ ಅಲ್ಲ, ಇದನ್ನೆಲ್ಲ ಗಮನಿಸಿದಂತ ನಮ್ ಜನಗಳು ಏನ್ ಸುಮ್ನೆ ಕೂರೋದಿಲ್ಲ ಅಲ್ವಾ? ಸೊ ಜನಗಳು ಕೂಡ ಇದಕ್ಕೆ ಪ್ರತ್ಯುತ್ತರವನ್ನ ಕೊಟ್ಟಿದ್ದಾರೆ. ಹಾಗಾದ್ರೆ ಏನ್ ಹೇಳಿದ್ದಾರೆ ಅಂತ ಹೇಳಿ ನೀವು ನೋಡೋದಾದ್ರೆ, ಸೊ ಕೆಲವೊಂದಿಷ್ಟು ಜನ ಗ್ಯಾರಂಟಿ ನಿಜವಾಗ್ಲೂ ಉತ್ತಮವಾಗಿದೆ, ಜನಕ್ಕೆ ಒಂದು ಉಡುಗೊರೆ ಆಗಿ ಕೊಟ್ಟಿದ್ದೀರಾ ನೀವು ರಾಜ್ಯ ಸರ್ಕಾರದಿಂದ, ಹಾಗೆ ಈ ರೀತಿ ಗ್ಯಾರಂಟಿ ಯೋಜನೆಗಳನ್ನು ಜನರಿಗೆ ಕೊಟ್ಟು ಸೊ ಸರ್ಕಾರವನ್ನು ನಾವು ಅಭಿವೃದ್ಧಿ ಮಾಡ್ತೀವಿ, ಸರ್ಕಾರವನ್ನು ಚೆನ್ನಾಗಿ ನಡೆಸ್ಕೊಂಡು ಹೋಗ್ತೀವಿ ಅಂತ ಹೇಳ್ಬಿಟ್ಟು ಮಾಡ್ತಾ ಇದ್ರಲ್ಲ ಇವಾಗ, ಇದು ನರೇಂದ್ರ ಮೋದಿ ಅವ್ರಿಗೆ ಅಷ್ಟೇ ಅಲ್ಲ, ಇಡೀ ಪ್ರಪಂಚಕ್ಕೆ ನೀವು ತೋರಿಸಿದ್ದೀರಾ ಯಾವ ರೀತಿಯಾಗಿ ನಾವು ಜನಗಳಿಗೂ ಸಹಾಯ ಮಾಡಿ ರಾಜ್ಯವನ್ನ ಅಭಿವೃದ್ಧಿ ಮಾಡಬಹುದು ಅಂತ ಹೇಳ್ಬಿಟ್ಟು. ಹಾಗೆ ಮೋದಿ ಅಭಿಮಾನಿಗಳಿಗೂ ಕೂಡ ನೀವು ಈ ಗ್ಯಾರಂಟಿಗಳನ್ನ ಕೊಡ್ತಾ ಇದ್ದೀರಾ. ಸೊ ಇಲ್ಲಿ ಕಾಂಗ್ರೆಸ್ಗೆ ವೋಟ್ ಹಾಕಿದ್ರು ಅಂದ್ಬಿಟ್ಟು ಅಂತವ್ರಿಗೆ ಮಾತ್ರ ಕೊಡ್ತಾ ಇಲ್ಲ, ಇವ್ರು ಬಿಜೆಪಿಗಾದ್ರೂ ಹಾಕಿರ್ಲಿ, ಕೆಲವೊಂದಿಷ್ಟು ಜನ JDS ಗಾದ್ರೂ ಹಾಕಿರ್ಲಿ, ಪ್ರತಿಯೊಬ್ಬರಿಗೂ ಕೂಡ ನೀವು ಇಲ್ಲಿ 2,000-2,000 ರೂಪಾಯಿ ಹಣ ಆಗಿರ್ಬೋದು, ಉಚಿತ ಬಸ್ ಪ್ರಯಾಣ ಆಗಿರ್ಬೋದು, ಅಥವಾ ಕರೆಂಟ್ ಬಿಲ್ ಫ್ರೀ ಆಗಿರ್ಬೋದು, ಎಲ್ಲನೂ ಕೊಡ್ತಾ ಇದ್ದೀರಲ್ಲ. ಇದನ್ನ ನೋಡಿ ಕಲಿಬೇಕು ಆ JDS ಅಥವಾ ಬಿಜೆಪಿ ಸರ್ಕಾರ ಅಂತ ಹೇಳ್ಬಿಟ್ಟು ಕೆಲವೊಂದಿಷ್ಟು ಜನಗಳು ತಮ್ಮ ಅಭಿಪ್ರಾಯವನ್ನ ಕಮೆಂಟ್ ಮಾಡಿ ತಿಳಿಸಿರುವಂತದ್ದು, ಓಕೆನಾ? ಈಗೇನು ಆರ್ ಅಶೋಕ್ ರವರು ನಿಮ್ಗೆ ಪೋಸ್ಟ್ ನ ಮಾಡಿದ್ರು ಅಲ್ವಾ ನಿಮ್ಮ ವಿರುದ್ಧವಾಗಿ, ಅವರ ಪೋಸ್ಟ್ ಮೋದಿ ಅವ್ರಿಗೇನೆ ಅವಮಾನ ಮಾಡುವಂತಿದೆ, ನೀವಷ್ಟು ಚೆನ್ನಾಗಿ ಅಭಿವೃದ್ಧಿ ಮಾಡ್ತಾ ಇದ್ದೀರಾ ಅಂತ ಹೇಳ್ಬಿಟ್ಟು ಜನಗಳೇ ಕಮೆಂಟ್ ಮಾಡಿದ್ದಾರೆ. ಸೊ ಎಲ್ಲರೂ ಪಾಸಿಟಿವ್ ಆಗಿ ಕಮೆಂಟ್ ಮಾಡಲ್ಲ. ಇನ್ನೊಬ್ರು ಏನ್ ಹೇಳ್ತಾ ಇದ್ದಾರೆ ಅಂದ್ರೆ, ಎಲ್ಲಾ ಗ್ಯಾರಂಟಿಗಳನ್ನು ಮುಂದುವರಿಸುವ ಅಗತ್ಯವಿಲ್ಲ ರಾಜ್ಯ ಸರ್ಕಾರ ಕೇಳ್ತಾ ಇದ್ದಾರೆ. ಗ್ಯಾರಂಟಿಗಳನ್ನ ಕೊಟ್ಬಿಟ್ಟು ನೀವು ಎಲ್ಲಾದ್ರೂ ಬೆಲೆಯನ್ನ ಏರಿಸುವುದಾದರೆ ನಮ್ಗೆ ಗ್ಯಾರಂಟಿ ಯೋಜನೆ ಯಾಕೆ ನೀವು ಕೊಡ್ಬೇಕು, ಹೌದಾ? ಇದರಿಂದ ಜನಸಾಮಾನ್ಯರಿಗೆ ಪ್ರಯೋಜನ ಏನಾಗತ್ತೆ? ಸೊ ಹಂಗಾಗಿ ನಮ್ಮ ಅಭಿಪ್ರಾಯ, ಜನಗಳ ಅಭಿಪ್ರಾಯ ಏನು ಅಂದ್ರೆ, ಯಾವ ಗ್ಯಾರಂಟಿಯಿಂದ ಜನಕ್ಕೆ ಜಾಸ್ತಿ ಉಪಯೋಗ ಇರುತ್ತೋ ಆ ಗ್ಯಾರಂಟಿಯನ್ನ ಮಾತ್ರ ನೀವು ಮುಂದುವರಿಸ್ಕೊಂಡೋಗಿ, ಇನ್ನ ಉಳಿದಿರುವಂತ ಗ್ಯಾರಂಟಿಗಳನ್ನ ಕ್ಯಾನ್ಸಲ್ ಮಾಡ್ಬಿಡಿ. ಅದ್ರ ಬದಲು ನೀವು ರಾಜ್ಯದ ಅಭಿವೃದ್ಧಿ ಕಡೆ ಗಮನ ಹರಿಸಿ. ಹಾಗೆ ಬರೀ ಗ್ಯಾರಂಟಿ ರೂಪದಲ್ಲೇ ನೀವು ಜನರಿಗೆ ಹಣ ಕೊಡ್ತಾ ಹೋದ್ರೆ ಹೇಗೆ? ಈ ಕಡೆ ಜನಗಳನ್ನೇ ದುಡ್ಡನ್ನ ತಗೊಂತೀರಾ, ಈ ಕಡೆ ಜನಗಳಿಗೆ ಕೊಡ್ತೀರಾ, ಈ ರೀತಿ ಮಾಡ್ಬೇಡಿ ಅಂತ ಹೇಳ್ಬಿಟ್ಟು ಇನ್ನ ಕೆಲವೊಂದಿಷ್ಟು ಜನಗಳು ಹೇಳ್ತಾ ಇರುವಂತದ್ದು, ಓಕೆನಾ? ಸೊ ಇನ್ನ ಒಬ್ರು ಕಮೆಂಟ್ ನೋಡ್ಬೇಡ. ನಾವು JDS ಪಕ್ಷದಲ್ಲಿ ಇದ್ವಿ, ಸೊ ಆಗ್ಲಿಂದಾನು ನಿಮ್ಮನ್ನ ನೋಡ್ತಾ ಬಂದಿದ್ವಿ. ನೀವು ಬೆಲೆ ಏರಿಕೆಯ ವಿರುದ್ಧ ನೀವು ಅವಾಗ ಹೋರಾಟವನ್ನ ಮಾಡ್ತಿದ್ರಿ. ಅಂದ್ರೆ JDS ಅಥವಾ ಬಿಜೆಪಿ ಪಕ್ಷದವರು ಬೆಲೆ ಏರಿಕೆ ಮಾಡಿದಾಗ ಅವ್ರ ವಿರುದ್ಧ ನೀವು ಹೋರಾಟ ಮಾಡ್ತಾ ಇದ್ರಿ. ಅಂತವ್ರು ನೀವೇ ಯಾಕೆ ಇವಾಗ ಬೆಲೆ ಏರಿಕೆಯನ್ನ ಮಾಡ್ತಾ ಇದ್ದೀರಾ? ಸೊ ಈ ಗ್ಯಾರಂಟಿಗಳನ್ನ ಕೈ ಬಿಟ್ಟು ಜನರಿಗೆ ಅಗತ್ಯ ವಸ್ತುಗಳ ಬೆಲೆ ಏನಿದೆ ಅದನ್ನ ಕಡಿಮೆ ಮಾಡೋದಕ್ಕೆ ನೀವು ಪ್ರಯತ್ನ ಪಡ್ಬೋದಲ್ವಾ? ಸೊ ಇದಕ್ಕೆ ಪರಿಹಾರ ಕೊಡಿ, ಹಾಗೆ ರೈತರಿಗೆ ಬೆಂಬಲ ಬೆಲೆಯನ್ನ ಕೊಡಿ ನೀವು ಅಂತ ಹೇಳ್ಬಿಟ್ಟು ಇನ್ನ ಕೆಲವೊಂದಿಷ್ಟು ಜನಗಳು ಕಮೆಂಟ್ ಮಾಡ್ತಾ ಇದ್ದಾರೆ. ಸೊ ಇಲ್ಲಿ ಇವ್ರು ಮಾತ್ರ ಅಲ್ಲ, ನಿಮ್ಮ ಅಭಿಪ್ರಾಯ ಕೂಡ ತುಂಬಾನೇ ಮುಖ್ಯ ಆಗಿರತ್ತೆ ಸರ್ಕಾರಕ್ಕೆ, ಓಕೆನಾ? ಸೊ ನಿಮ್ಗೆ ಏನ್ ಅನ್ಸುತ್ತೆ? ನಿಮ್ಗೆ 5 ಗ್ಯಾರಂಟಿಗಳು ಬೇಕಾ ಅಥವಾ 5 ಗ್ಯಾರಂಟಿಗಳು ಬೇಡ, ಯಾವ್ದಾದ್ರು 1 2 ನಮ್ಗೆ ಸಾಕು, Gruhalakshmi ನೋ ಅಥವಾ ಇನ್ನೇನೋ ಉಚಿತ ಬಸ್ ಪ್ರಯಾಣನೋ ಯಾವ್ದು ನಿಮ್ಗೆ ಬೇಕು ಅದನ್ನ ಕಮೆಂಟ್ ಮಾಡಿ. ಇನ್ನ ಈ ಬೆಲೆ ಏರಿಕೆ, ಪೆಟ್ರೋಲ್ ಬೆಲೆ ಮತ್ತೆ ಡೀಸೆಲ್ ಬೆಲೆ ಏನ್ ಏರಿಕೆಯನ್ನ ಮಾಡಿದ್ದಾರೆ ಅದನ್ನ ವಾಪಸ್ ತಗೋಬೇಕಾ ಅವರು? ಯಾಕೆಂದ್ರೆ ಸೊ ಇಲ್ಲಿ ಕಾಂಗ್ರೆಸ್ ಸರ್ಕಾರ ಏನ್ ಹೇಳ್ತಾ ಇದೆ ಅಂದ್ರೆ, ಸ್ವತಃ ಮುಖ್ಯಮಂತ್ರಿಗಳೇ ನಾವ್ ಯಾವ 5 ಗ್ಯಾರಂಟಿಗಳನ್ನು ನಿಲ್ಸೋದಿಲ್ಲ, ನಾವು ಯಾರ್ ಏನೇ ಹೇಳಿ, ಸೊ ನಾವು ಬಡವ್ರ ಬಗ್ಗೆ ಕಾಳಜಿ ವಹಿಸ್ತಾ ಇದೀವಿ, ಸೊ ಹಾಗಾಗಿ ನಾವು ನಿಲ್ಸೋದಿಲ್ಲ, ನಾವು ಕೊಟ್ಟ ಮಾತಿಗೆ ತಕ್ಕನಾಗೆ ನಡ್ಕೊಂತೀವಿ, ಕೊಟ್ಟ ಮಾತನ್ನ ಹಿಂದೆ ತೆಗೆಯೋದಿಲ್ಲ. ನಾವು ಇಲ್ಲಿ ಎಲೆಕ್ಷನ್ಗೋಸ್ಕರ ಈ ಗ್ಯಾರಂಟಿಗಳನ್ನ ಕೊಟ್ಟಿರ್ಲಿಲ್ಲ, ನಮ್ಗೆ ಜನಗಳ ಬಗ್ಗೆ ಕಾಳಜಿ ಇದೆ, ಸೊ ಇಲ್ಲಿ ಬಡವರ ಕಾರ್ಯಕ್ರಮ ಇದು, ಹಾಗಾಗಿ ಕೊಟ್ಟಿದ್ವಿ ಅಂತ ಹೇಳಿ ಹೇಳ್ತಾ ಇದೆ. ಆದ್ರೆ ಬೇರೆ ಪಕ್ಷ, ವಿರೋಧ ಪಕ್ಷದವ್ರೆಲ್ಲರೂ ಕೂಡ ಇಲ್ಲಿ ಗ್ಯಾರಂಟಿಗಳನ್ನ ನೀವು ಹಿಂದಕ್ಕೆ ತಗೊಳ್ಳಿ, ಇಲ್ಲ ಅಂತಂದ್ರೆ ಈಗ ಏನ್ ಬೆಲೆ ಏರಿಕೆ ಅಂತ ಮಾಡ್ತಾ ಇದ್ದೀರಾ ಅದನ್ನ ಸ್ಟಾಪ್ ಮಾಡಿ, ನಾವು ಇಲ್ಲ ಅಂತ ಅಂದ್ರೆ ಏನ್ ಮಾಡ್ತೀವಿ, ಪ್ರತಿಭಟನೆಯನ್ನ ಸ್ಟಾರ್ಟ್ ಮಾಡ್ತೀವಿ, ಪ್ರತಿಭಟನೆಗೆ ಕೂರ್ತೀವಿ ಅಂತ ಹೇಳ್ಬಿಟ್ಟು ಅವರು ವಿರೋಧವಾಗಿ ಮಾತಾಡ್ತಾ ಇರುವಂತದ್ದು. ಸೊ ಒಟ್ಟಾರೆ ನಿಮ್ಮ ಅಭಿಪ್ರಾಯನೇ ಇಲ್ಲಿ ತುಂಬಾನೇ ಮುಖ್ಯ ಆಗಿರುತ್ತೆ, ಅದನ್ನ ಕಮೆಂಟ್ ಮಾಡಿ ತಿಳಿಸೋದನ್ನ ಮರಿಬೇಡಿ, ಓಕೆ? ಇಷ್ಟೆಲ್ಲ ವಿರೋಧ ಪಕ್ಷದಿಂದ ಯಾಕೆ ಮಾತುಗಳು ಈ ರೀತಿ ಕೇಳಿ ಬರ್ತಾ ಇದೆ ಅಂದ್ರೆ, ಇಲ್ಲಿ ನಿನ್ನೆ ಮೀಡಿಯಾ ಮುಂದೆ MB Patil ಅವರು ಒಂದ್ ಮಾತನ್ನ ಹೇಳಿದ್ರು, ನೀವ್ ಯಾಕೆ ಬೆಲೆ ಏರಿಕೆಯನ್ನ ಇದ್ದಕ್ಕಿದ್ದಂಗೆ ದಿಢೀರಾಗಿ ಏರಿಕೆಯನ್ನ ಮಾಡಿದ್ರಿ ಪೆಟ್ರೋಲ್ ಮತ್ತೆ ಡೀಸೆಲ್ ಬೆಲೆನ, ಅದು ಇವತ್ತಿಂದಾನೇ ಸ್ಟಾರ್ಟ್ ಆಗ್ಬಿಟ್ಟಿದೆ, ಓಕೆನಾ ಅಂತ ಕೇಳಿದಾಗ ಅವರು ಒಂದ್ ಮಾತನ್ನ ಹೇಳ್ತಾರೆ, ನಾವು ಕೂಡ ರಾಜ್ಯದ ಅಭಿವೃದ್ಧಿ ಮಾಡ್ಬೇಕಲ್ವಾ, ಹಾಗೆ ಗ್ಯಾರಂಟಿ ಕೊಡ್ಬೇಕು ಅಂತ ಹೇಳಿದ್ರೆ ನಮಗೂ ಕೂಡ ಹಣ ಬೇಕಲ್ವಾ, ಸೊ ಆ ರೀತಿಯಾಗಿ ಮಾಡ್ತಾ ಇದೀವಿ ಅಷ್ಟೇನೆ. ಹಾಗೆ ನಾವು ಜನಗಳಿಗೆ ಇಲ್ಲಿ ಅತಿ ಹೆಚ್ಚು ಏನ್ ಮಾಡ್ತಾ ಇಲ್ಲ, ಬೇರೆ ಪಕ್ಷದವ್ರು ಮಾಡೋ ರೀತಿನಲ್ಲಿ ನಾವು ಇಲ್ಲಿ ಮಾಡ್ತಾ ಇಲ್ಲ, ತುಂಬಾ ಕಡಿಮೆ ಬೆಲೆಯಲ್ಲೇ ಮಾಡಿದೀವಿ. ಬೇರೆ ರಾಜ್ಯಗಳಿಗೆ ಕಂಪೇರ್ ಮಾಡಿದ್ರೆ ನಮ್ಮ ರಾಜ್ಯದಲ್ಲಿ ತುಂಬಾ ಕಡಿಮೆ ಬೆಲೆ ಇದೆ, ಅಂದ್ರೆ ಪೆಟ್ರೋಲ್ ಬೆಲೆ ಆಗಿರ್ಬೋದು, ಡೀಸೆಲ್ ಬೆಲೆ ಆಗಿರ್ಬೋದು. ಸೊ ಹಿಂದೆ ಎಷ್ಟಿತ್ತು, 99 ರೂಪಾಯಿ 88 ರು ಇದ್ದಿದ್ದಂತದ್ದು ಪೆಟ್ರೋಲ್ ಬೆಲೆ. ಸೊ ಇವಾಗ ನಾವ್ ಎಷ್ಟ್ ಮಾಡಿದೀವಿ, 102 ರೂಪಾಯಿ 90 ಪೈಸೆ ಮಾಡಿದೀವಿ ಪೆಟ್ರೋಲ್. ಡೀಸೆಲ್ ಬೆಲೆ ಮುಂಚೆ ಅಂದ್ರೆ ಮೊನ್ನೆ ಮೊನ್ನೆ ಎಷ್ಟಿತ್ತು ಅಂದ್ರೆ 86 ರೂಪಾಯಿ ಇತ್ತು. ಇವಾಗ ನಾವು ಮಾಡಿರೋದು ಎಷ್ಟು? ಕೇವಲ 88 ರೂಪಾಯಿ 01 ಪೈಸೆಯನ್ನ ಮಾಡಿದೀವಿ. ಸೊ ಕಡಿಮೆನಲ್ಲೇ ಮಾಡಿದೀವಿ, ಇದು ಎಲ್ರಿಗೂ ಅನುಕೂಲನೇ ಆಗತ್ತೆ. ಜನಗಳು ನಮ್ಗೆ ನೀವು ಸಪೋರ್ಟ್ ಮಾಡ್ಬೇಕು, ನಾವು ಗ್ಯಾರಂಟಿಗಳನ್ನು ಕೂಡ ಕೊಡ್ಬೇಕು ಅಂತ ಹೇಳ್ಬಿಟ್ಟು ಒಂದ್ ಮಾತನ್ನ ಹೇಳಿದ್ದಂತದ್ದು. ಆದ್ರೆ ಇಲ್ಲಿ ನಮ್ಮ CM Siddaramaiah sir ಅವ್ರು ಏನ್ ಹೇಳಿದ್ರು ಅಂದ್ರೆ, ನಮ್ಗೆ ಇಲ್ಲಿ ಗ್ಯಾರಂಟಿ ಯೋಜನೆಗಳನ್ನ ನಡೆಸಲಿಕ್ಕೆ ಯಾವುದೇ ರೀತಿ ಹಣದ ಕೊರತೆ ಇಲ್ಲ, ನಮ್ಮ ಸರ್ಕಾರದಲ್ಲಿ ದುಡ್ಡಿದೆ, ನಾವು ಖಂಡಿತವಾಗ್ಲೂ ಜನಗಳಿಗೆ ಈ 5 ಗ್ಯಾರಂಟಿಗಳನ್ನು ಕೊಡ್ತೀವಿ ಅಂತ ಹೇಳಿ ಹೇಳಿದ್ದಂತದ್ದು. ಈ ಕಡೆ ಇವರು ಗ್ಯಾರಂಟಿ ಕೊಡ್ಲಿಕ್ಕೆ ದುಡ್ಡಿಲ್ಲ, ಹಂಗಾಗಿ ನಾವಿಲ್ಲಿ ಬೆಲೆ ಏರಿಕೆ ಮಾಡ್ತೀವಿ ಅಂತ MB Patil ಅವರು ಹೇಳಿದ್ದಾರೆ. ಸೊ ಆ ಕಾರಣದಿಂದಾಗಿ ಈಗ ವಿರೋಧ ಪಕ್ಷದವ್ರಿಗೆ ಸೊ ಅವರು ಕೂಡ ಕಾಯ್ತಾ ಇದ್ರು ಏನಾದ್ರೂ ಒಂದ್ ಈ ರೀತಿ ಸಿಗ್ಲಿ ಅಂತ ಹೇಳ್ಬಿಟ್ಟು. ಸೊ ಈಗ ಅವ್ರ ವಿರುದ್ಧ ನಿಂತು ಬಿಟ್ಟಿದ್ದಾರೆ, ಬೆಲೆ ಏರಿಕೆಯನ್ನ ಕಡಿಮೆ ಮಾಡಿ ಇಲ್ಲ ಗ್ಯಾರಂಟಿ ಯೋಜನೆಗಳನ್ನ ಬಂದ್ ಮಾಡಿ ಅಂತ ಹೇಳಿ ಕೇಳ್ತಾ ಇದ್ದಾರೆ. ಹಾಗೆ ನಮ್ಮ ಏನು ಕೇಂದ್ರದಲ್ಲಿ ಮಂತ್ರಿ ಸ್ಥಾನವನ್ನ ಗಿಟ್ಟಿಸಿಕೊಂಡಂತಹ HD Kumaraswamy ಅವರು ಒಂದ್ ಮಾತನ್ನ ಹೇಳ್ತಾರೆ. ಸೊ ಇಲ್ಲಿ ಬೆಲೆ ಏರಿಕೆ ಅಂದ್ರೆ ಪೆಟ್ರೋಲ್ ಡೀಸೆಲ್ ಮಾತ್ರ ಅಲ್ಲ, ಇಲ್ಲಿ ಎಣ್ಣೆ ರೇಟ್ ಕೂಡ ಜಾಸ್ತಿ ಮಾಡಿದ್ದಾರೆ, ಅಂದ್ರೆ ಮದ್ಯಪಾನ, ಸೊ ಅದ್ರಲ್ಲೂ ರೇಟ್ ಜಾಸ್ತಿ ಮಾಡಿದ್ದಾರೆ. ಹಾಗೆ ಏನು ಸ್ಟಾಂಪ್ ಅಂಡ್ ರಿಜಿಸ್ಟ್ರೇಷನ್ ಅಲ್ಲೂ ಕೂಡ ಜಾಸ್ತಿ ಮಾಡಿದ್ದಾರೆ ರೇಟ್ ನ. ಸೊ ಇದೆಲ್ಲ ಜನ ವಿರೋಧಿ ಪಕ್ಷ ಅಲ್ವಾ ಕಾಂಗ್ರೆಸ್? ಇನ್ನು ಯಾಕೆ ಜನಗಳು ನೀವು ಅರ್ಥ ಮಾಡ್ಕೊಂತಾ ಇಲ್ಲ? ನಿಮ್ ದುಡ್ಡನ್ನ ಕಿತ್ಕೊಂತಾ ಇದ್ದಾರೆ, ಒಂದ್ ಕೈಲಿ ಕಿತ್ಕೊಂಡು ನಿಮ್ ದುಡ್ಡನ್ನ ಇನ್ನೊಂದ್ ಕೈಲಿ ನಿಮ್ಗೆ 2000 ರೂಪಾಯಿ ಕೊಡ್ತೀವಿ, ಗೃಹ ಜ್ಯೋತಿ ಫ್ರೀ ಕೊಡ್ತಾ ಇದೀವಿ, ಮನೆ ಕರೆಂಟು ಅಂತ ಹೇಳ್ತಾ ಇದ್ದಾರೆ. ಇದನ್ನ ನೀವು ಅರ್ಥ ಮಾಡ್ಕೊಳ್ಳಿ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಸೊ ಇದನ್ನೆಲ್ಲ ಗಮನಿಸಿದಂತಹ ರಾಜ್ಯ ಸರ್ಕಾರ ಈಗ ಮತ್ತೆ ಏನು ನಿರ್ಧಾರವನ್ನ ಕೈಗೊಳ್ಳುತ್ತೆ ಅನ್ನೋದನ್ನ ನಾವು ಕೂಡ ಕಾಯ್ದು ನೋಡ್ಬೇಕಾಗತ್ತೆ. ಸೊ ಈಗ ಪ್ರತಿಭಟನೆ ಅಂತೂ ಸ್ಟಾರ್ಟ್ ಆಗುತ್ತೆ, ಅದಾದ್ಮೇಲೆ ಲೇಟೆಸ್ಟ್ ಅಪ್ಡೇಟ್ ಏನ್ ಸಿಗುತ್ತೆ ಅಂತ ಹೇಳ್ಬಿಟ್ಟು ಖಂಡಿತವಾಗ್ಲೂ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ, ಓಕೆನಾ? ಒಟ್ಟಾರೆ ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಮಾಡಿ ತಿಳಿಸೋದನ್ನ ಮರಿಬೇಡಿ. ಸೊ ಇದೇ ರೀತಿ ಹೊಸ ಹೊಸದಾಗಿ ಅಪ್ಡೇಟ್ ನಿಮ್ಗೆ ಗೊತ್ತಾಗಬೇಕು ಸರ್ಕಾರದಲ್ಲಿ ಏನ್ ನಡೀತಾ ಇದೆ ಅಂತ ಹೇಳಿದ್ರೆ, ನನ್ನ ಚಾನಲ್ಗೆ ನೀವು ಒಂದ್ 10ರಿಂದ 12 ನಿಮಿಷ ಪ್ರತಿದಿನ ಟೈಮ್ ಕೊಟ್ಬಿಟ್ಟು ವಿಡಿಯೋನ ನೋಡಿದ್ರೆ ಖಂಡಿತವಾಗ್ಲೂ ಹೊಸದಾಗಿ ಇರುವಂತ ವಿಷಯಗಳನ್ನೇ ನನ್ನ ಚಾನಲ್ ನಲ್ಲಿ ವಿಡಿಯೋಸ್ನ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಷ್ಟೇನೆ. ಇವತ್ತಿನ ವಿಡಿಯೋದಿಂದ ಸ್ವಲ್ಪ ಏನಾದ್ರೂ ಇನ್ಫಾರ್ಮೇಶನ್ ಸಿಕ್ತು, ಯೂಸ್ಫುಲ್ ಆಯ್ತು ಅಂತ ಅಂದ್ರೆ, ಇನ್ನು ಯಾರಾದ್ರೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಂಡ್ ಸಬ್ಸ್ಕ್ರೈಬ್ ಮಾಡಿರೋರು ಪುಟ್ಟದೊಂದು ಲೈಕ್ ಮಾಡೋದನ್ನು ಕೂಡ ಮರಿಬೇಡಿ. ಸೊ ನಾನು ನಿಮ್ಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಂಡ್ ಇವತ್ತಿನ ವಿಡಿಯೋ ಯಾರ್ಯಾರೆಲ್ಲ ನೋಡಿದ್ರೆ ಅವ್ರಿಗೆಲ್ರಿಗೂ ಕೂಡ ಹೃದಯಪೂರ್ವಕ ಧನ್ಯವಾದಗಳು.